ಇವತ್ತಿಗೆ ನನ್ನ ಮತ್ತು ನನ್ನ ಹಸ್ಬೆಂಡು ಭೇಟಿಯಾಗಿ ಮದುವೆ ಆಗಿ ಹದಿಮೂರು ವರ್ಷ ಆಯಿತು. ಸೊ ಅದಕ್ಕೆ ಸೆಲೆಬ್ರೇಷನ್ ಆಗಿ ಪೂಜೆ ಎಲ್ಲ ಮಾಡಿಬಿಟ್ಟು ನಂತರ ಹಸ್ಬೆಂಡು ಕೂಡ ಫ್ರೀ ಆದರು. ಸೊ ಈವ್ನಿಂಗು ಎಲ್ಲರೂ ಸ್ನ್ಯಾಕ್ಸ್ ತಿನ್ನೋಕೆ ಹೋಗೋಣ ಅಂತ ಅಂದ್ಬಿಟ್ಟು ಈ ಸರಿ ಹೊರಟು. ಬಟ್ ಹೋದ ಸಲ ಎಲ್ಲ ನಾವು ಆಚೆ ಹೋಗಿಬಿಟ್ಟು ಊಟ ಎಲ್ಲ ಮಾಡ್ಕೊಂಬಂದಿದ್ದು. ಬಟ್ ಈ ಸಲ ಊಟ ಏನು ಬೇಡ, only snacks, variety varieties snacks ತಿನ್ನೋಣ ಅಂತ ಅಂದ್ಬಿಟ್ಟು ಹೋದ್ವು. ಬಟ್ ಯಾವಾಗಲೂ ರೆಗ್ಯುಲರ್ ಹೋಗೋ ಥರನೇ ಫುಡ್ ಕೋರ್ಟಿಗೆ ಹೋಗಿದ್ವು ಈ ಸರಿನೂ ಕೂಡ. ಹಂಸಂಗೆ ಏನಕ್ಕೆ ಅಂದರೆ ಇಲ್ಲಿ ಆಟ ಆಡ್ಕೋಬೋದು, ಇದೊಂದು ಎಂಜಾಯ್ಮೆಂಟ್ಸ್ ಅಂತ ಇರುತ್ತಲ್ವ, ಹಾಗಾಗಿ ಆಟ ಆಡ್ಕೊತ ಹಾಗೆ ತಿನ್ಕೊತ ಎಂಜಾಯ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಇಲ್ಲಿಗೆ ಕರ್ಕೊಂಡೋದ್ರು. ಅವ್ರಿಷ್ಟದ ಪ್ರಕಾರನೇ ಇವತ್ತು ಹೋಗಿ ಸೆಲೆಬ್ರೇಟ್ ಮಾಡಿದ್ವು. ಫುಡ್ ಕೋರ್ಟಲ್ಲಿ ಹೋಗ್ಬಿಟ್ಟು ನಾನು ಕೂಡ ಎಲ್ಲ ಆರ್ಡ್ರು ಎಲ್ಲ ಕೊಟ್ಬಿಟ್ಟು ಮಕ್ಕಳನ್ನ ಆಟ ಆಡ್ಸೋಣ ಅಂತ ಬಂದೆ. ಅಷ್ಟೊತ್ತಿಗೆ ಫುಡ್ ರೆಡಿ ಆಗುತ್ತೆ, ಆಮೇಲೆ ಹೋಗೋಣ ಅಂತಂದು. ಬಟ್ ಅಲ್ಲಿ ನೋಡಿದ್ರೆ ನಾನು ಕೊಟ್ಟು ಹಾಫ್ ಆನ್ ಅವರ್ ಆದರೂ ಕೂಡ ಅಲ್ಲಿ ಫುಡ್ಡು ರೆಡಿನೇ ಆಗಿಲ್ಲ. ಹೋಗಿ ಕೇಳಿದ್ರೆ ಫುಡ್ ಮ್ಯಾಮ್ ಇನ್ನೂ ಏನೂ ಕೊಟ್ಟಿಲ್ವಲ್ಲ, ನೀವು ಸ್ಲಿಪ್ಪೇ ಕೊಟ್ಟಿಲ್ಲ ಅಂತ ಹೇಳಿದ್ರು. ಮತ್ತೆ ನಾನು ಹೇಳಿದೆ, ಕರೀರಿ ಅವ್ರನ್ನ, ಅವ್ರ ಕೈಲೇ ನಾನು ಫುಡ್ಡಿಂದು ಪ್ರಿಪೇರ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಲೀಸ್ಟ್ ಕೊಟ್ಟೆ ಅಂತ ಅಂದ್ಬಿಟ್ಟು. ಬಟ್ ಆಮೇಲೆ ಅವ್ರು ತಗೊಂಡು ಇಲ್ಲ ನನಗೆ ಕೊಟ್ಟಿದ್ದೀನಿ, ಆಲ್ರೆಡಿ ಕೊಟ್ಟಿಲ್ಲ ಅಂತ ಏನೋ ಒಂಥರ ಕನ್ಫ್ಯೂಷನಲ್ಲಿ ಹೇಳ್ತಾಯಿದ್ರು. ಕೊನೆಗೆ ನಾನು ಹೇಳಿದೆ ಹಾಫ್ ಆನ್ ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಕೂಡ ನೀವು ಕೊಟ್ಟಿಲ್ಲ ಅಂತ ಹೇಳಿದಕ್ಕೆ ನಂತರ ಮೇಡಮ್ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಮಾಡ್ಕೊಡ್ತೀವಿ ಇರಿ ಅಂತ ಹೇಳಿದ್ರು. ಸರಿ, ಅಷ್ಟೊತ್ತಿಗೆ ಮಕ್ಕಳಿಗೆ ಬೇರೆ ಥರ ಫುಡ್ಗಳನ್ನೆಲ್ಲ ಆರ್ಡ್ರ್ ಮಾಡಿದ್ದು ಸ್ನ್ಯಾಕ್ಸು. ಸೊ ಅದೆಲ್ಲ ಬಂತು, ಅದನ್ನೆಲ್ಲ ಕೊಟ್ಟು ಜ್ಯೂಸ್ ಎಲ್ಲ ಕುಡ್ಕೊತ ನಾವು ನಮ್ಮ ಫುಡ್ಗೆ ವೆಯ್ಟ್ ಮಾಡ್ತಾಯಿದ್ವು, ನಮ್ಮ ಒಂದು ಸ್ನ್ಯಾಕ್ಸ್ಗೆ. ಸೊ ಅದು ಬರೋವರೆಗೂ ಇದನ್ನು ಸ್ನ್ಯಾಕ್ಸ್ ಎಲ್ಲ ತಿನ್ಕೊತ ಸ್ವಲ್ಪ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು, ಮತ್ತು ಇನ್ನೊಂದು ಪನ್ನೀರ್ ರೋಲ್ ಕೂಡ ಆರ್ಡ್ರ್ ಮಾಡಿದ್ದೆ, ನನ್ನ ಫೇವ್ರೇಟ್ ಪನ್ನೀರ್ ರೋಲು. ಸೊ ಅದನ್ನು ಕೂಡ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂತು. ಹಸ್ಬೆಂಡು ಕೂಡ ಎಲ್ಲರೂ ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋದು. ಅದು ಇನ್ನೂ ಇನ್ನೂ ನನಗೆ ಆರ್ಡ್ರ್ ಕೊಟ್ಟಿದ್ದು ಇನ್ನೂ ಬಂದೇ ಇಲ್ಲ. ಸೊ ಫೈನಲ್ಲಾಗಿ ಆರ್ಡ್ರ್ ಆಗಿತ್ತು, ರೆಡಿ ಆಯಿತು, ಸೊ ಬಂತು. ಸೊ ಇದನ್ನೆಲ್ಲ ತಿನ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊತ ನನ್ನ ಹದಿಮೂರನೇ ವರ್ಷದ ಆ್ಯನಿವರ್ಸರಿನ ಈ ರೀತಿಯಾಗಿ ಸಿಂಪಲ್ಲಾಗಿ ನಾನು ಸೆಲೆಬ್ರೇಟ್ ಮಾಡಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಹದಿಮೂರು ವರ್ಷದಲ್ಲಿ ತುಂಬ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡಿರೋದು ನಾನಿದು. ಯಾಕಂದರೆ ಯಾವಾಗಲೂ ಅಷ್ಟೇ ಹೊಸ ಬಟ್ಟೆ ಹಾಕೊಂಡು ದೇವಸ್ಥಾನಕ್ಕೆ ಹೋಗೋದು ಇದೆಲ್ಲ ಮಾಡ್ತು. ಬಟ್ ಈ ಸಲ ಆ ಥರ ಏನು ಮಾಡಿಲ್ಲ, ಮನೇಲಿ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಚೆ ಹೋಗಿ ಸ್ವಲ್ಪ ಲಿಟಲಾಗಿ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಂಬಂದು, ಅಪ್ಪು ಇಲ್ಲಿ ನೋಡಿದ ತಕ್ಷಣ ಈ ಕಾರ್ ಬೇಕು ನನಗೆ ಅಂತ ಹೇಳ್ತಾ, ಅವನೇ ಹಾಗೇನೆ ಎಲ್ಲಿ ನೋಡಿದ್ರು ನನಗೆ ಕಾರ್ ಬೇಕು ಕಾರ್ ಬೇಕು ಅಂತ ಹೇಳ್ತಿರ್ತಾನೆ.
ನೀನು ನೀನು
ಹಾ, ನಾನು ಇಷ್ಟೊಂದು ಖರಾಬಾಗಿದ್ದೀನಾ?
ಅಮ್ಮ ಇದು
ಹಾ ಹಾ, ಯಾರದು? ಅಮ್ಮನಾ? ಅಯ್ಯೋ ನನ್ನ ಮಗನೇ, ನಾನು ಇಷ್ಟೊಂದು ಖರಾಬಾಗಿದ್ದೀನಿ ನಾನು. ಅಯ್ಯೋ ದೇವ್ರೇ, ನನ್ನನ್ನು ಯಾವ ಪರಿಸ್ಥಿತಿ ತಂದ್ಬಿಟ್ರಪ್ಪ ಇವರೆಲ್ಲ ಸೇರ್ಕೊಂಡು.
ಕಿವಿ ಚೆನ್ನಾಗಿತ್ತ ಕಾಲು.
ಏನಪ್ಪ? ಅಯ್ಯೋ ಶಿವ, ನನ್ನ ಅಸಹ್ಯವಾಗಿ ಮಾಡಾಕ್ ಬಿಟ್ಟಿದ್ದಾರೆ ಡೂಜೋ. ಎಷ್ಟು ಚೆನ್ನಾಗಿದ್ದೀನಿ ಅಂದ್ರೆ ನಾನು ಎಷ್ಟೊಂದು ಚೆನ್ನಾಗಿದೆ. ಒಂದ್ ಕಾಲ್. ಯಾರದು? ಯಾರದು?
ಯಾಕೋ? ಹ್ಮ್.
ಅಪ್ಪ ಯಾರದು?
ಎಲ್ಲ ಆದಮೇಲೆ ಮನೆಗೆ ಬಂದು, ಮನೆಗೆ ಬಂದಿದ್ದ ತಕ್ಷಣ ಹಂಸಲ್ ಡ್ರಾಯಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಅಕ್ಕನಾ?
ಇದ್ರಲ್ಲಿ ನನ್ನ ಡ್ರಾಯಿಂಗ್ ಬಿಡಿಸ್ಬಿಟ್ಟಿದ್ಲು, ನನಗೆ ನಾನು ನೋಡಿಕೊಂಡೆ, ನನಗೆ ತುಂಬ ಎಂಜಾಯ್ ಮಾಡಿಕೊಂಡು. ಸೊ ಇವತ್ತಿನ ಬ್ಲಾಗ್ ಇಷ್ಟೇ.